ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್ ನಮಸ್ತೆ, ಹೇಳಿ.
ಸರ್ ನಮಸ್ಕಾರ. ಇದು ಕಳ್ಸ್ಕೊಟ್ಟಿದ್ರಲ್ಲ?
ನಮಸ್ತೆ, ಹೇಳಿ. ಹೌದು, ಎರಡ್ ಸಾವಿರದ ಒಂಬತ್ತದು.
ಹಾಂ.
ಒಂಬತ್ತರದ್ದು ಸಿಂಗಲ್ ಓನರ್.
ಸಿಂಗಲ್ ಓನರ್ ಇದೆಯಾ?
ಹಾ, ಎಫ್ ಸಿ ಫ್ರೆಶ್ ಇದೆ.
ಹ್ಞೂ.
ಮತ್ತೆ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಅದು ಗಾಡಿ ಚೆನ್ನಾಗಿದೆ.
ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ರನ್ನಿಂಗ್ ಇದೆ.
ಲೋನ್ ಇಲ್ಲ ತಾನೇ ನನ್ನ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ.
ಸಿಂಗಲ್ ಓನರಾ?
ಸಿಂಗಲ್ ಓನರ್, ಐವತ್ತೇಳು ಸಾವಿರ ಏನೋ ಓಡಿದೆ ಅದು.
ಐವತ್ತು ಸಾವಿರ.
ಹಾ.
I ten Magna ಇದು?
I ten Magna I two.
One two one point two.
One point two.
ಹ್ಞೂ, ಕಪ್ಪ ಇಂಜಿನ್ ಬರ್ತದೆ ಇದು?
ಹಾ.
ಕಪ್ಪ ಇಂಜಿನ್ ಬರ್ತದೆ ಈ ಗಾಡಿ?
ಸರ್ ಹೇಳಿ.
ಇದು ಒನ್ ಪಾಯಿಂಟ್ ಟು ಕಪ್ಪ ಇಂಜಿನ್ ಬರುತ್ತೆ ಗಾಡಿ ಇದು?
ಹಾ, ಹೌದು.
ಟೈರ್?
ಏ, ಟೈರ್ ಎಲ್ಲ ಚೆನ್ನಾಗಿದೆ ಸರ್, ನಾಲ್ಕು ಗುಟ್ಟು ಚೆನ್ನಾಗಿದೆ.
ಹ್ಮ್.
ನಾಲ್ಕು ಹೊಸದೇ ಅನ್ಬೋದು.
ಇದು ಫೀಚರ್ಸ್ ಏನ್ ಬರ್ತದೆ ಇಂಟೀರಿಯರ್?
ಪವರ್ ವಿಂಡೋ ಬರುತ್ತೆ.
ಹ್ಮ್.
ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಎಲ್ಲ ಬರುತ್ತೆ.
ಹಾ ಹಾ.
ಎ ಸಿ ಎಲ್ಲ ಇದೆ, ರನ್ನಿಂಗ್ ಇದೆ.
ಹ್ಮ್.
ತುಂಬಾ ಚೆನ್ನಾಗಿದೆ ಗಾಡಿ.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿ?
ಇಲ್ಲ ಇಲ್ಲ ಇಲ್ಲ, ಏನೂ ಇಲ್ಲ.
ಹತ್ರ ಏನಿಲ್ಲ?
ಇಲ್ಲ ಇಲ್ಲ.
ಲೊಕೇಶನ್ ಎಲ್ಲಿ ಬರ್ತದೆ ಬೈ ಗಾಡಿ?
ಶಿವಮೊಗ್ಗ.
ಶಿವಮೊಗ್ಗ ಅದೇ ಲೋಕಲ್?
ಹೌದು.
ಎಷ್ಟು ಹೇಳ್ತಿದ್ದೀರಿ ಗಾಡಿಗೆ ರೇಟು?
ಸರ್, ಒಂದು ಎರಡು ಇಪ್ಪತ್ತೈದು ಹೇಳ್ತೀವಿ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್.
ಇದು ಲೋನ್ ಆಪ್ಷನ್ ಏನಾದ್ರು ಕೊಡ್ತಿದ್ದೀರಾ ಗಾಡಿಗೆ?
ಲೋನ್ ಹ್ಞೂ, ಮಾಡ್ಸೋಣ, ಕೊಡೋಣ.
ಲೋನ್ ಆಪ್ಷನ್ ಇದೆಯಾ?
ಹಾ.
ರೇಟ್ ಎಷ್ಟು ಅಂದ್ರೆ ಎರಡು?
ಎರಡು ಇಪ್ಪತ್ತೈದು.
ಎರಡು ಇಪ್ಪತ್ತೈದು ನೆಗೋಷಿಯಬಲ್ ತಾನೆ ಪ್ರೈಸ್ ಇದು?
ಹಾ, ಹೌದು ಹೌದು.
ಲೋನ್ ಆಪ್ಷನ್ ಕೊಡ್ತಿದ್ರಲ್ಲ?
ಹೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಸರಿ ಸರಿ, ಆಯ್ತು.
Thank you.